Hello friends, welcome to Kalkulli creation vlogs. ನಾನು ಇವತ್ತು ನಿಮಗೆ ಮಲೆನಾಡಿನಲ್ಲಿ ಎಲ್ಲರೂ ದಿನನಿತ್ಯ ಉಪಯೋಗಿಸುವಂತಹ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ಅದಕ್ಕೆ ನಾವು ಕಡುಬು ಅಂತ ಹೇಳ್ತೀವಿ. ಇದನ್ನು ಅಕ್ಕಿ ತರಿಯಿಂದ ಮಾಡೋ ಅಂಥದ್ದು. ಇದು ನಾನ್ ವೆಜ್ಜು ಯಾವುದೇ ಇರಲಿ, ನಾನ್ ವೆಜ್ಜು ಚಿಕನ್ನು, ಮಟನ್ನು, ಹಾಗೆ ಪೋರ್ಕು, ಫಿಶ್ಶು ಎಲ್ಲದ್ರ ಜೊತೆಗೂ ತುಂಬ ರುಚಿಯಾಗಿ ಮಾಡುವಂತಹ ಒಂದು ಐಟಮ್ ಇದು. ಹಾಗೆಯೇ ನಾವು ದಿನನಿತ್ಯ ಬೆಳಿಗ್ಗೆ ತಿಂಡಿಗೆ ಇದನ್ನು ಕಾಯಿ ಚಟ್ನಿ ಜೊತೆಗೆ, ಹಾಗೆ ಕೆಸುವಿನ ಸೊಪ್ಪಿನ ಪಲ್ಯ ಯಾವುದೇ ಇರಲಿ ಅದೆಲ್ಲದ್ರ ಜೊತೆಗೆ ಇದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ನಿಮ್ಗೆ ಇವತ್ತು ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ನಾವು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ನೀರು ಹಾಕ್ಕೊಳ್ಬೇಕಾಗತ್ತೆ. ನಾನು ನಿಮ್ಗೆ ಎಷ್ಟು ಮೆಷರ್ಮೆಂಟು ಅಂತ ತೋರಿಸ್ತೀನಿ. ಈ ಒಂದು ಕಪ್ಪಿನ ಅಳತೆಯಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಸಾಧಾರಣ 3 ಜನಕ್ಕೆ ಸಾಕಾಗುವಷ್ಟು. ಮೊದಲಿಗೆ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಇವಾಗ 1 ಕಪ್ ಹಾಕಿದ್ದೀನಿ, 2 ಕಪ್ ಹಾಕ್ತಾ ಇದ್ದೀನಿ. ಇದು 3ನೇ ಕಪ್ಪು ನೀರು. ಹಾಗೆ ಇದು 4 ಕಪ್ಪು ನೀರು ತಗೊಂಡಿದ್ದೀನಿ ನಾನು. ನಂತರ ಇದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇವಾಗ ನೋಡಿ, ನಾನು ಈ ಕಪ್ಪಲ್ಲಿ 4 ಲೋಟ ನೀರನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಲ್ಲ, ಇದೇ ಕಪ್ಪಿನ ಅಳತೆಯಲ್ಲಿ ನಾವು ಅಕ್ಕಿ ರವೆಯನ್ನು ತಗೊಳ್ಬೇಕಾಗತ್ತೆ. ನಾನು ಇಲ್ಲಿ ನೋಡಿ, ಇಲ್ಲಿ 4 ಲೋಟ ನೀರಿಗೆ ನಾನು 2.5 ಕಪ್ಪಷ್ಟು, ಈ ಕಪ್ನಲ್ಲಿ 2.5 ಕಪ್ಪಷ್ಟು ಒಂದು ಫುಲ್ಲು ಇಷ್ಟಿಷ್ಟು ಫುಲ್ ಹಾಕ್ಕೊಂಬಿಟ್ಟು ಮತ್ತು ಇಷ್ಟು ಈ ಇದರಲ್ಲಿ ತೊಗೊಂಡಿದ್ದೀನಿ ನಾನು. ಇದು 2.5 ಲೋಟ ಇರುವಂತಹ ಅಕ್ಕಿ ತರಿ. ಈ ಅಕ್ಕಿ ತರಿನ ನಾವು ಮನೆಯಲ್ಲೇ ಮಾಡ್ಕೊಳ್ತೀವಿ. ಅದು ಹೇಗೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ನೀವು ಯಾವ ಅಳತೆಯಲ್ಲಿ ಬೇಕಾದರೂ ತೊಗೊಳ್ಬೋದು. ಇದೇ ರೀತಿ ಕಪ್ಪು ಬೇಕು ಅಂತಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಆ ಇದರಲ್ಲಿ ಇದನ್ನು ನೀವು ದೊಡ್ಡ ಸಣ್ಣ ಮಾಡ್ಕೋಬೇಕು. ಆದರೆ ನೀರು ಯಾವುದರಲ್ಲಿ ತೊಗೊಳ್ತೀರ ನೀವು ಅದೇ ಅಳತೆ, ಕಪ್ಪಿನ ಅಳತೆಯಲ್ಲಿ ನೀವು ರವೆ ತೊಗೊಳ್ಬೇಕಾಗತ್ತೆ. ನಾನು ಯಾಕೆ ಇಲ್ಲಿ ಅರ್ಧ ಕಪ್ಪಷ್ಟು ರವೆ ಜಾಸ್ತಿ ತೊಗೊಂಡಿದ್ದೀನಿ ಅಂದರೆ, ಯೂಶ್ವಲಿ ಕೆಲವರು ಸೇಮ್ ಕ್ವಾಂಟಿಟಿ ಹಾಕ್ತಾರೆ. 2 ಕಪ್ಪು ರವೆ ಇದ್ದರೆ 4 ಕಪ್ಪು ನೀರು ಹಾಕ್ತಾರೆ. ಆದರೆ ನಾನು ಇಲ್ಲಿ 4 ಕಪ್ಪು ನೀರು ತೊಗೊಂಡು 2.5 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಕೆಲವರಿಗೆ ಆ ಕಡುಬು ಅನ್ನೋದು ಮೆತ್ತಗೆ ಆದರೆ ಇಷ್ಟ ಆಗೋದಿಲ್ಲ. ಸ್ವಲ್ಪ ಉದುರುದ್ರಾಗಿ ಬರಬೇಕು ಅಂದರೆ ನೀವು ಸ್ವಲ್ಪ ರವೆ ಕ್ವಾಂಟಿಟಿಯನ್ನು ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ 2.5 ಕಪ್ಪು ತೊಗೊಂಡಿದ್ದೀನಿ. ನೀರು 4 ಕಪ್ಪು 4 ಕಪ್ಪು ನೀರು ತೊಗೊಂಡ್ರೆ ನೀವು 2 ಕಪ್ಪು ರವೆ ತೊಗೋಬೇಕು. ಯಾವುದೇ ಕಪ್ಪಲ್ಲಿ ನೀವು ರವೆ ತೊಗೊತೀರೋ ಅದ್ರ 2ರಷ್ಟು ನೀರು ತೊಗೊಳ್ಬೇಕು.
ಇವಾಗ ಈ ನೀರು ಕುದಿಯೋ ಹಂತಕ್ಕೆ ಬಂದಿದೆ. ಈ ಇಷ್ಟು ಬಬಲ್ಸ್ ಬರೋವಾಗ ಏನು ಮಾಡಬೇಕು ನೋಡಿ, ಒಂದು ಸ್ವಲ್ಪ ರವೆ ತಗೊಂಡು ಇದಕ್ಕೆ ಹೀಗೆ ಹಾಕ್ಕೊಳ್ಬೇಕು. ಹೀಗೆ ಹಾಕ್ಕೊಂಡು ಅದನ್ನು ಕುದಿಯೋದಕ್ಕೆ ಬಿಡಬೇಕು. ನೀವು ಬೇಕಿದ್ರೆ ಮುಚ್ಚಳನೂ ಮುಚ್ಕೊಬೋದು, ಆದರೆ ಅದು ಉಕ್ಕು ಬಂದರೆ ಎಲ್ಲ ಹೊರಗಡೆ ಚೆಲ್ಲಿಬಿಡುತ್ತೆ ಅಂತ ಇದೇ ರೀತಿ ಓಪನ್ ಆಗಿ ಮಾಡೋದು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದು ಯಾಕೆ ಆ ರವೆ ಹಾಕೋದ್ರಿಂದ ಚೆನ್ನಾಗಿ ಕುದಿ ಬರುತ್ತೆ, ಒಂದೇ ಇದರಲ್ಲಿ ಚೆನ್ನಾಗಿ ಕುದಿ ಬರುತ್ತೆ ಅಂತ ಒಂದು ಸ್ವಲ್ಪ ರವೆ ಹಾಕೋದು ಮುಂಚೆನೇ. ಇವಾಗ ನೋಡಿ, ಇದು ಈ ರೀತಿ ಕುದೀತಾ ಇದೆಯಲ್ಲ, ಇವಾಗ ಮೇಯ್ನ್ ಏನು ಅಂದರೆ ಇದಕ್ಕೆ ರವೆನ ನೀವು ಮಿಕ್ಸ್ ಮಾಡೋದು, ಅದು ಹೇಗೆ ಅಂತ ಹೇಳ್ತೀನಿ. ಇವಾಗ ನೋಡಿ, ಈ ರೀತಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀವು ತಿರುಗಿಸ್ಬೇಕಾಗತ್ತೆ. ಒಂದೇ ಸರಿ ಹಾಕ್ಬಿಟ್ರೆ ಅದರಲ್ಲಿ ಮುದ್ದೆ ಆಗಿ ಗಂಟುಗಳಾಗುತ್ತೆ, ಅದು ಚೆನ್ನಾಗಾಗೋದಿಲ್ಲ. ಅದಕ್ಕೇನೆ ನೋಡಿ, ಈ ರೀತಿ ಕೈ ಬಿಡದೇನೆ ತಿರುಗಿಸ್ತಾ ಇರಬೇಕು. ಈ ರೀತಿ ಚೆನ್ನಾಗಿ ಇದನ್ನು ನೀವು ಯಾವುದೇ ರೀತಿಯಲ್ಲಿ ತಿರುಗಿಸೋದನ್ನು ನಿಲ್ಲಿಸಬಾರ್ದು. ಹಾಗೆ ನಿಲ್ಲಿಸಿದ್ರೆ ಇದರಲ್ಲಿ ಗಂಟಾಗುತ್ತೆ, ಆಮೇಲೆ ಇದು ಮೈ ತುಂಬ ಎಲ್ಲ ಹಾರೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ನೋಡಿ, ಕೈ ಬಿಡಬಾರ್ದು, ಈ ಥರ ತಿರುಗಿಸ್ತಾ ಇರಬೇಕು. ಇದು ನೀರೆಲ್ಲ ಫುಲ್ಲು ಗಟ್ಟಿಯಾಗುತ್ತೆ, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಆಮೇಲೆ ಇನ್ನೊಂದೇನು ಅಂದರೆ, ಇದಕ್ಕೆ ನೀವು ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಉಪಯೋಗಿಸಿ, ಆವಾಗ ನಿಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಇದು ನಮ್ಮಲ್ಲಿ ಯಾವುದೇ ರೀತಿ ಹುಷಾರಿಲ್ದಿದ್ದವರಿಗೂ ಇದನ್ನು ನಾವು ಕೊಡ್ತೀವಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇದನ್ನು ಉಪಯೋಗಿಸ್ಬೋದು. ಯಾಕಂದರೆ ಇದು ಝೀರೋ ಆಯಿಲ್ ಇರುತ್ತೆ, ಇದರಲ್ಲಿ ನಾವೇನೂ ಆಯಿಲ್ ಉಪಯೋಗಿಸಲ್ಲ. ಆಮೇಲೆ ಸ್ಟೀಮ್ ಆಗುತ್ತೆ ಅಂತ ಹೇಳಿಬಿಟ್ಟು, ಆಮೇಲೆ ಇದು ಡಬ್ಬಲ್ ಇವಾಗ ಒಂದು ಸರಿ ಬೆಂದಿರುತ್ತಲ್ಲ, ಮತ್ತು ನಾವು ಸ್ಟೀಮಲ್ಲಿ ಇದನ್ನು ಬೇಯಿಸ್ತೀವಿ. ಹಾಗಾಗಿ ಇದು ತುಂಬ ಒಳ್ಳೆಯದು. ಯಾವುದೇ ರೀತಿ ಹುಷಾರಿಲ್ದಿದ್ದವರು ಇದನ್ನು ತಿನ್ನಬಹುದು. ನೀವು ಹೇಗೆ ಇಡ್ಲಿನ ಎಲ್ಲ ಯಾವುದೇ ಪೇಷಂಟ್ಸ್ಗಳಿಗೆಲ್ಲ ಕೊಡ್ತೀರಲ್ಲ, ಅದೇ ರೀತಿ ಇದನ್ನು ಕೊಡಬೇಕು. ಈಗ ನೋಡಿ, ಈ ಹಂತದಲ್ಲಿ ಇದು ಸ್ವಲ್ಪ ಹಾರುತ್ತೆ, ಕೈಯೆಲ್ಲ ಜಾಗ್ರತೆ ಇಟ್ಕೊಳ್ಳಿ, ಸುಟ್ಟು ಬಿಡುತ್ತೆ. ಅದಕ್ಕೆ ನೀವು ತಿರುಗಿಸೋದನ್ನು ನಿಲ್ಲಿಸಬಾರ್ದು. ಇಲ್ಲ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ನಿಮಿಷ ಇದು ಮುಚ್ಚಳ ಮುಚ್ಚಿಬಿಡಿ, ಆವಾಗ ಇದು ಹಾರೋದಿಲ್ಲ. ಆದರೆ ಇದು ಸ್ಟೌವನ್ನು ಮಾತ್ರ ನೀವು ಸಿಮ್ಮಲ್ಲಿ ಇಟ್ಕೊಳ್ಳಿ. ಈ ಹಂತದಲ್ಲಿ ಸ್ಟೌವನ್ನು ಸಿಮ್ಮು ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಬೆರೆಯೋ ಹಾಗೆ ತಿರುಗಿಸ್ಬೇಕಾಗತ್ತೆ. ಇದು ನೋಡಿ, ಈ ಥರ ಚಂದ ಇದನ್ನು ಕೈ ತಿರುಗಿಸ್ಬೇಕು. ನೋಡಿ ಹೇಗೆ ಈ ರೀತಿ ಚೆನ್ನಾಗಿ ಈ ಥರ ಇದು ಮಾಡ್ಕೊಳ್ಬೇಕು. ಇವಾಗ ನೀರು ನಿಮಗೆ ಕ್ವಾಂಟಿಟಿ ಕರೆಕ್ಟಾಗಿದ್ದರೆ ಇದು ಚೆನ್ನಾಗಿ ಅರಳಿ ಬೆಂದ್ಕೊಂಡು ಚೆಂದ ಗಟ್ಟಿ ಆಗುತ್ತೆ. ನಿಮ್ಮದು ನೀರು ಕಮ್ಮಿ ಆದರೆ ನೀವು ಒಂದು ಸ್ವಲ್ಪ ಹೊತ್ತು ನಿಮ್ಗೆ ಅದು ತಗೊಳುತ್ತೆ, ಟೈಮ್ ತಗೊಳುತ್ತೆ. ನೀರು ನೀವು ಅತಿ ಜಾಸ್ತಿನೂ ಮಾಡ್ಕೊಬಾರ್ದು, ಅತಿ ಕಮ್ಮಿನೂ ಮಾಡ್ಕೊಬಾರ್ದು. ಇವಾಗ ನೋಡಿ, ಇದು ಕರೆಕ್ಟಾಗಿ ಆಗಿದೆ. ಇದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ನೋಡಿ ಈ ರೀತಿ ಇದು ಸ್ಪೂನಲ್ಲಿ ತಿರುಗಿಸಿದ್ರೆ ಎಷ್ಟು ಕ್ಲೀನಾಗಿ ಮುದ್ದೆಯಾಗಿ ಬರ್ತಾ ಇದೆ ನೋಡಿ. ಇದು ನಿಮಗೆ ಕರೆಕ್ಟು ಹದ ಅಂತ ಹೇಳಿಬಿಟ್ಟು ಇವಾಗ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ.
ಸ್ಟವ್ ಮಾತ್ರ ಯಾವುದೇ ಕಾರಣಕ್ಕೂ ದೊಡ್ಡ ಉರಿಯಲ್ಲಿ ಇಟ್ಕೊಳ್ಬೇಡಿ, ಫುಲ್ಲು ಸಿಮ್ಮಲ್ಲಿ ಇಟ್ಕೊಬೇಕು. ನೋಡಿ ಎಷ್ಟು ಕ್ಲೀನಾಗಿ ಮುದ್ದೆಯಾಗಿ ಬರ್ತಾ ಇದೆ ಇದು. ಇದು ಕರೆಕ್ಟು ಹದ ನೀವು ತಗೊಂಡ್ರೆ ಇದೇ ರೀತಿ ಬರುತ್ತೆ. ಇವಾಗ ಚೆನ್ನಾಗಿ ಹೀಗೆ ತಿರುಗಿಸ್ಬಿಟ್ಟು ಇದನ್ನು ಒಂದು ನಿಮಿಷ ಈ ರೀತಿ ಮುಚ್ಚಳ ಮುಚ್ಚಿ ಬಿಟ್ಬಿಡಿ. ಅದು ಚೆನ್ನಾಗಿ ಒಗ್ಗಬೇಕು, ಅವಾಗ ಮಾತ್ರ ನಿಮ್ಗದು ಚಂದವಾಗಿ ಅರಳಿ ಅದು ಬರೋದು. ಹಾಗಾಗಿ ಇದನ್ನು ಒಂದು 5 ನಿಮಿಷ ಈ ರೀತಿ ಮುಚ್ಚಿ ಇಟ್ಬಿಡಿ. ಇವಾಗ ಈ ರೀತಿ ಮುಚ್ಚಿಟ್ಟಾಗಿದೆ ಅಲ್ಲ ಇದು. ಇವಾಗ ನೋಡಿ ಇದು ಫುಲ್ಲು ತಣ್ಣ. ಇದನ್ನು ಏನು ಮಾಡಬೇಕು ಅಂದರೆ ಹೀಗೆ ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಈ ರೀತಿ ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನೋಡಿ ಈ ರೀತಿ ಇದು ತಣ್ಣಗಾಗಿದೆ ಅಲ್ಲ, ಹೀಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ಬೇಕು. ಈ ರೀತಿ ನೀರಿಟ್ಕೊಂಡು ಕೈನ ಚೆನ್ನಾಗಿ ಒದ್ದೆ ಮಾಡಿಕೊಂಡು ಈ ರೀತಿ ನೋಡಿ ನಾದಬೇಕು, ಚೆನ್ನಾಗಿ ನಾದಬೇಕು ಇದನ್ನು. ನೀವು ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು, ನೀರು ಜಾಸ್ತಿ ಹಾಕ್ಕೊಂಡ್ರೆ ಮೆತ್ತಗಾಗುತ್ತೆ ಇದು, ನಿಮಗೆ ಕೈಗೆ ಅಂಟದ ಹಾಗೆ ಅನಿಸುತ್ತಲ್ಲ. ಮತ್ತು ಇದನ್ನು ನೀರು ಈ ಥರ ಮಾಡಿಕೊಂಡು ನೋಡಿ ಈ ರೀತಿ ಚೆನ್ನಾಗಿ ನಾದಬೇಕು. ಇದೆಲ್ಲ ಗಂಟುಗಳು ಏನಾದ್ರು ಇದ್ದರೆ ಅದು ಎಲ್ಲ ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡ್ಕೊತ ತುಂಬ ಚೆನ್ನಾಗಿ ನಾದ್ಕೊಬೇಕು. ನೀರು ಮಾತ್ರ ಕೈಯನ್ನು ಹೀಗೆ ಮುಡ್ಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ನೋಡಿ ಈ ರೀತಿ ಹೀಗೆ ಒಂದು ಮುದ್ದೆ ರೀತಿ ಬರುತ್ತೆ ಇದು. ಹೀಗೆ ಈ ಥರ ನಾದ್ಕೊಳ್ಳಿ. ಗಟ್ಟಿನೇ ಇರಲಿ, ಮೆತ್ತಗೆ ಮಾಡ್ಕೊಬೇಡಿ, ಇದು ಗಟ್ಟಿಯಾಗುತ್ತೆ ಅಂತ ಹೇಳಿಬಿಟ್ಟು. ಈ ರೀತಿ ನಾದ್ಕೊಂಡಾದ ತಕ್ಷಣ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಮುದ್ದೆಯಾಗಿ ಬರುತ್ತೆ ಇದು ಅಲ್ವಾ. ಹೀಗೆ ಹೀಗಾಗುತ್ತಲ್ಲ, ಹೀಗಾದ ತಕ್ಷಣ ಇನ್ನೊಂದು ಕೈಗೂ ಈ ರೀತಿ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ಒಂದು ಚಿಕ್ಕ ಬಾಲ್ ತಗೊಳ್ಳಿ. ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಬೇಕಾಗಲ್ಲ, ಯಾಕಂದರೆ ಅದು ಅಂದಮೇಲೆ ಸ್ವಲ್ಪ ಅರಳುತ್ತೆ. ನೋಡಿ ಇದನ್ನು ಎರಡು ಕೈಯಲ್ಲಿಟ್ಟು ಈ ರೀತಿ ಹಿಂಗೆ ಆಡಿಸಿದ್ರೆ ನೋಡಿ ಈ ರೀತಿ ಬಾಲು ರೆಡಿ ಆಗುತ್ತೆ. ಪ್ರತಿ ಸರಿ ನೀವು ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ರೆ ಇದು ಕೈಗೆ ಅಂಟೋದಿಲ್ಲ. ನೋಡಿ ಇದು ನಿಮಗೆ ಪ್ರಾಕ್ಟೀಸ್ ಆದರೆ ಚೆನ್ನಾಗಿ ಬರುತ್ತೆ ಮಾಡೋದಕ್ಕೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು. ನಿಮಗೆ ಹಿಟ್ಟಿನ ಹದ ಚೆನ್ನಾಗಿದ್ದರೆ ನೀವು ಇದು ತಣ್ಣಗಾಗೋದು ಮತ್ತು ಬೇಯೋದಕ್ಕಷ್ಟೇ ನಿಮಗೆ ಟೈಮ್ ತೊಗೊಳೋದಕ್ಕೆ ಆಗುತ್ತೆ ಬಿಟ್ಟರೆ, ಮತ್ತು ಇಲ್ಲಾಂದರೆ ನೀವು ವಿತಿನ್ ಹಾಫ್ ಆ್ಯನ್ ಅವರಲ್ಲಿ ಇದನ್ನು ಮಾಡ್ಬೋದು. ನೋಡಿ ಈ ರೀತಿ.
ಅದೆಲ್ಲ ಉಂಡೆ ಮಾಡ್ಕೊಂಡು ಆದಮೇಲೆ ಈ ರೀತಿ ಒಂದು ಪಾತ್ರೆ ಇರುತ್ತೆ. ಇದು ನಮ್ಮ ಮಲೆನಾಡಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಈ ಪಾತ್ರೆ. ಹಿಂದೆ ಎಲ್ಲ ಅಲ್ಯೂಮಿನಿಯಮಲ್ಲಿ ಬರ್ತಾಯಿತ್ತು, ಆದರೆ ಇವಾಗ ಸ್ಟೀಲಲ್ಲೂ ಈ ರೀತಿ ಸಿಗುತ್ತೆ. ನಾವಿದಕ್ಕೆ ಕಡುಬಿನ ಸರ್ಗಲ್ಲು ಅಂತ ಹೇಳ್ತೀವಿ, ನಮ್ಮ ಮಲೆನಾಡಿನಲ್ಲಿ ಸರ್ಗಲ್ಲು ಅಂತ ಹೇಳಿಬಿಟ್ಟು. ಇದು ಪ್ರತಿಯೊಬ್ಬರ ಮನೆಯಲ್ಲೂ ನಿಮಗೆ ತುಂಬ ಹಿಂದೆ ಎಲ್ಲ ತುಂಬ ದೊಡ್ಡ ದೊಡ್ಡದ್ದು ಇರ್ತಾಯಿತ್ತು, ತಾಮ್ರದ್ದು ಎಲ್ಲ ಇರ್ತಾಯಿತ್ತು. ಇವಾಗೆಲ್ಲ ಸ್ಟೀಲು, ಆಮೇಲೆ ಪುಟ್ಟ ಪುಟ್ಟದ್ದು ಬಂದಿದೆ ನೋಡಿ. ಇದು ಈ ರೀತಿ ಇರುತ್ತೆ. ಕಡುಬಿನ ಪಾತ್ರೆ ಅಂತ ಹೇಳಿದ್ರೆ ಇವಾಗ ಸಾಧಾರಣ ಎಲ್ಲ ಕಡೆ ಸಿಕ್ಕುತ್ತೆ. ಈ ರೀತಿ ನೋಡಿ, ಅದು ಹೀಗೆ ಮುಚ್ಚಳ ಇರುತ್ತೆ. ಆಮೇಲೆ ಇದ್ರ ಒಳಗಡೆ ಹೀಗೊಂದು ಪ್ಲೇಟು ಇರುತ್ತೆ. ಇದು ಒಳಗಡೆ ಇನ್ನೇನೂ ಇರೋದಿಲ್ಲ. ಇವಾಗ ಸ್ಟವ್ ಆನ್ ಮಾಡ್ಕೊಂಡು ಬಿಡೋಣ. ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು ತಳೋದಕ್ಕೆ. ನೋಡಿ, ತುಂಬ ನೀರೇನು ಬೇಡ, ತುಂಬ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದು ಮೇಲ್ ಬರುತ್ತೆ ಅವಾಗ. ಇವಾಗ ನೋಡಿ, ನಾನೊಂದೆರಡು ಕಪ್ಪನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಅದು ನೀರು ಚೆನ್ನಾಗಿ ಕುದ್ದು ಆವಿ ಬರಬೇಕು, ಇದ್ರದ್ದು ಹಬೆ ಬರಬೇಕು. ಅಲ್ಲಿವರೆಗೂ ನಾವು ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಇವಾಗ ನಾನು ಆ ಕಡುಬುಗಳನ್ನೆಲ್ಲ ಹಿಟ್ಟನ್ನೆಲ್ಲ ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾನು 2.5 ಕಪ್ಪು ರವೆ ತೊಗೊಂಡಿದ್ನಲ್ಲ, ಅದರಲ್ಲಿ 20 ಕಡುಬು ಆಗಿದೆ ನೋಡಿ. ಈ ಸೈಜಲ್ಲಿ ಸ್ವಲ್ಪ ಚಿಕ್ಕದಾಗೂ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗೂ ಮಾಡ್ಕೊಳ್ಬೋದು. ನಾನಿದು ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ಬೆಂದ ಮೇಲೆ ಮತ್ತೊಂದು ಸ್ವಲ್ಪ ಅರಳುತ್ತೆ, ಅದಕ್ಕೇ. ಆಮೇಲೆ ಇನ್ನು ನಿಮ್ಗೆ ಅಂಟಬಾರ್ದು ಅನ್ನೋದಿದ್ರೆ ಈ ರೀತಿ ಉಂಡೆ ಮಾಡಬೇಕಾದ್ರೆ ನೀವು ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಮಾಡಿದ್ರೆ ಇದು ಅಂಟೋದು ಇಲ್ಲ, ಚೆನ್ನಾಗಿ ಬರುತ್ತೆ. ಆವಾಗ ನಾವು ದಿನನಿತ್ಯ ಮಾಡಬೇಕಾದ್ರೆ ಇದಕ್ಕೆ ತುಪ್ಪ ಹಾಕ್ಕೊಳ್ಳೋದಿಲ್ಲ, ನೀರು ಮಾತ್ರ ಮುಟ್ಟಿಸ್ಕೊಂಡು ಮಾಡ್ತೀವಿ. ಲಾಸ್ಟಿಗೆ ಉಂಡೆ ಮಾಡಬೇಕಾದ್ರೆ ತುಪ್ಪ ಮುಟ್ಕೋಬೇಕು, ಫಸ್ಟೆಲ್ಲ ನೀರಲ್ಲೇ ಕಲಿಸ್ಕೊಳ್ಳೋದು. ನೋಡಿ, ಇವಾಗ ಇದನ್ನು ಯಾವ ರೀತಿ ಬೇಯಿಸೋದು ಅಂತ ತೋರಿಸ್ತೀನಿ. ಇವಾಗ ನೋಡಿ, ಈ ಪಾತ್ರೆಯಿಂದ ಹೇಗೆ ಹಬೆ ಬರ್ತಾ ಇದೆ. ಇವಾಗ ನೀವು ಸ್ಟವನ್ನು ಸಿಮ್ ಮಾಡ್ಕೊಳ್ಳಿ. ಸಿಮ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮುಚ್ಚಳ ತೆಗೀರಿ. ನಿಧಾನ ಮುಚ್ಚಳ ತೆಗೆದಾಗ ಕೈಗೆ ಹಬೆ ಹೊಡೆಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಜಾಗ್ರತೆಯಾಗಿ ತೆಗೀರಿ. ಇವಾಗ ನೋಡಿ, ಈ ಪ್ಲೇಟ್ ಏನಿದೆಯಲ್ಲ ಇದನ್ನು ಸ್ವಲ್ಪ ನೀರಲ್ಲಿ ಈ ರೀತಿ ವೆಟ್ ಮಾಡಿಕೊಂಡು ಇದನ್ನು ಹೀಗಿಡಬೇಕು. ಹೀಗಿಟ್ಟ ನಂತರ ಈ ಕಡುಬು ನಾವೇನು ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಒಂದೊಂದಾಗಿ ಈ ರೀತಿ ಇಡ್ತಾ ಬನ್ನಿ. ಎಲ್ಲದನ್ನು ಒಂದೇ ಸರಿ ಹಾಕಬಾರ್ದು. ಈ ರೀತಿ ಎಲ್ಲ ಕ್ಲೀನಾಗಿ ಹರಡ್ಕೊಂಡು ಹಾಕಿ, ಒಂದ್ರ ಮೇಲೊಂದನ್ನು ಹಾಕಬೇಡಿ. ಇವಾಗ ನೋಡಿ, ನಾನು ಮಾಡಿದ್ದ ಫುಲ್ಲನ್ನು ಒಂದೇ ಸರಿ ಹಾಕ್ಕೊಂಡಿಲ್ಲ, ಈ ರೀತಿ ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಏನು ಮಾಡೋಣ, ಇದು ಮುಚ್ಚಳ ಮುಚ್ಚೋಣ. ಒಂದೆರಡು ನಿಮಿಷ ಇದು ಹೀಗೆ ಕವರ್ ಇರಲಿ ಮುಚ್ಚಳ.
ಇವಾಗ ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣ ಈ ರೀತಿ ಅದ್ರ ಮೇಲೆ ಸ್ವಲ್ಪ ನೀರಿಂದೊಂದು ಬೆವರು ಬಂದಂಗೆ ಆಗುತ್ತೆ. ಆವಾಗ ನೀವು ಇನ್ನೊಂದು ಸ್ಟೆಪ್ಪು ಎಲ್ಲ ಕಡುಬುಗಳನ್ನು ಹಾಕಿ ಇದೇ ರೀತಿ ನೀವು ಒಂದೊಂದು ಲೇಯರನ್ನು ಹಾಕ್ಕೊಂಡ್ಬಿಟ್ಟು ಬೆವ್ಸ್ಕೊಂತ ಬೆವ್ಸ್ಕೊಂತ ಹಾಕ್ಕೋಬೋದು. ಜಾಸ್ತಿ ಆದರೆ ಒಂದೇ ಸರಿ ಹಾಕಿಬಿಟ್ರೆ ಅದೊಂಥರ ಅಂಟ್ಕೊಂಡ್ಬಿಡುತ್ತೆ. ಈ ರೀತಿ ನೋಡಿ, ಎಲ್ಲ ಒಂದ್ರ ಮೇಲೆ ಒಂದು ಹಾಕಬೇಡಿ, ಎಲ್ಲ ಕ್ಲೀನಾಗಿ ಈ ರೀತಿ ಹರಡ್ಬಿಟ್ಟು ಸೇರಿಸ್ಕೊಳ್ಳಿ. ಇವಾಗ ಇದು ಮುಚ್ಚಳನ ಕ್ಲೀನಾಗಿ ಗಟ್ಟಿಯಾಗಿ ಹಾಕಿಬಿಡಿ. ಈ ರೀತಿ ಕ್ಲೀನಾಗಿ ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಟು ಲೋ ಅಲ್ಲಿ, ಮೀಡಿಯಮ್ ಫ್ಲೇಮೇ ಇರಲಿ, ಸಣ್ಣ ಬರ್ನರಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ 15 ಮಿನಿಟ್ಸ್, 15 ಟು 20 ಮಿನಿಟ್ಸಲ್ಲಿ ಇದು ಆಗೋಗುತ್ತೆ. 15 ಮಿನಿಟ್ಸು ಸಾಕಾಗುತ್ತೆ. ನೀವು ಅದಷ್ಟೊತ್ತೊಳಗೆ ಬೇಯಲಿ, ಆಮೇಲೆ ಅದು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಇವಾಗ ನೋಡಿ, ಇದು 15 ಮಿನಿಟ್ಸ್ ಆಗಿದೆ. ಇವಾಗ ಹೇಗೆ ಚೆಕ್ ಮಾಡೋದು ಅಂತ ನಾನು ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಇದು ಈ ರೀತಿ ಓಪನ್ ಮಾಡಿಬಿಟ್ಟು ನಿಧಾನ, ಕೈಗೆ ಬಿಸಿ ಇರುತ್ತೆ. ನಾವೇನು ಮಾಡ್ತೀವಿ, ಈ ರೀತಿ ಹೀಗೆ ಅದ್ರ ಮೇಲೆ ಹಿಂಗೆ ಟ್ಯಾಪ್ ಮಾಡ್ತೀವಿ. ಅವಾಗ ಅದು ಬುಡ್ ಬುಡ್ ಅಂತ ಸೌಂಡ್ ಬರುತ್ತೆ, ನಮಗೆ ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಎಕ್ಸಾಕ್ಟ್ 15 ಮಿನಿಟ್ಸಿಗೆ ನೀವು ಆಫ್ ಮಾಡಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು 2 ನಿಮಿಷ ಹೀಗೆ ಸ್ವಲ್ಪ ಈ ಥರ ಮುಚ್ಚಳ ಓರೆ ಮಾಡಿ ಅದ್ರದ್ದು ಹಬೆ ಎಲ್ಲ ಹೊರಗಡೆ ಹೋಗೋ ಹಾಗೆ ಬಿಟ್ಟುಬಿಡಿ. ಇವಾಗ ನೋಡಿ, 2 ನಿಮಿಷ ಆಗಿದೆ. ಇವಾಗ ನೀವೇನು ಮಾಡಬೇಕು ಅಂದರೆ, ಇದು ಸ್ವಲ್ಪ ಬಿಸಿ ಇದ್ದ ಹಾಗೇ ಕೈಗೆ ಮತ್ತೆ ವಾಪಸ್ಸು ಈ ರೀತಿ ಕೈಯಲ್ಲಿ ನೀರು ಮಾಡ್ಕೊಳ್ಬೇಕು. ನೀರು ಮಾಡಿಕೊಂಡು ನೋಡಿ, ಈ ರೀತಿ ನಿಧಾನವಾಗಿ ಇದನ್ನು ಹೀಗೆ ಸಪ್ರೇಟ್ ಮಾಡಬೇಕು. ಸ್ವಲ್ಪ ಬಿಸಿ ಇದ್ದ ನಿಮಗೆ ಕೈಗೆ ಬಿಸಿ ತಾಗ್ದ ಹಾಗೆ ಸ್ವಲ್ಪ ನೀರು ಮುಟ್ಕೊಳ್ತಾ ಬಂದರೆ ನೋಡಿ, ಇದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಇಲ್ಲಿ ಈ ರೀತಿ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇದು ಈ ರೀತಿ ಬಿಸಿ ಇದ್ದಾಗ ನೀವು ಸಪ್ರೇಟ್ ಮಾಡ್ಕೊಂಬಿಟ್ರೆ ಇದು ತಣ್ಣಗಾದಾಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಇದು. ನೀವು ಕೈಗೆ ಪ್ರತಿ ಸರಿ ನೀರನ್ನು ಮುಟ್ಟಿಸ್ಕೊಳ್ಳಿ. ನೋಡಿ ಇಲ್ಲಿ ಹೀಗೆ ಈ ರೀತಿ ಎಲ್ಲದನ್ನು ನೀವು ಒಂದು ಸಪ್ರೇಟ್ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಮತ್ತೆ ವಾಪಸ್ ಇದರಲ್ಲೇ ಹಾಕು ಸಹ ಇಡ್ಬೋದು. ಇಲ್ಲಾಂದರೆ ನೀವು ಹಾಟ್ ಬಾಕ್ಸಿಗೆ ಹಾಕ್ಕೊಳ್ಬೋದು. ಇವಾಗ ನೋಡಿ, ಬಿಸಿ ಬಿಸಿಯಾದಂತಹ ಅಕ್ಕಿ ಕಡುಬು, ಮಲೆನಾಡು ಸ್ಪೆಷಲ್ ಅಕ್ಕಿ ಕಡುಬು ರೆಡಿಯಾಗಿದೆ. ಇದನ್ನು ಕಾಯಿ ಚಟ್ನಿ, ನಾನು ಮೊನ್ನೆನೇ ಕಾಯಿ ಚಟ್ನಿ ಹೇಗೆ ಮಾಡೋದು ಸಿಂಪಲ್ಲಾಗಿ ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಹಾಕಿದ್ದೀನಿ, ಬೇಕಾದವರು ಅದನ್ನು ಹೋಗಿ ನೋಡ್ಕೊಳ್ಳಿ. ಆಮೇಲೆ ಬೆಣ್ಣೆ, ಇದು ತುಂಬ ಚೆಂದ, ಬೆಣ್ಣೆ ಜೊತೆಗೆ ತುಂಬ ಚೆಂದ ಕಾಂಬಿನೇಷನ್ ಆಗುತ್ತೆ. ಚಿಕ್ಕ ಮಕ್ಳಿಗಾದರೆ ಈ ಬೆಣ್ಣೆ ಜೊತೆಗೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಟ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಇದನ್ನು ಟ್ರೈ ಮಾಡಿ ಹೇಗೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಕಡುಬಲ್ಲಿ ತುಂಬ ವೆರೈಟಿಗಳನ್ನು ಮಾಡ್ತೀವಿ ನಾವು. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳನ್ನು ಸಹ ಹಾಕ್ತೀನಿ.
ಇದೇ ರೀತಿ ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಅಪರೂಪದ ಮಲೆನಾಡಿನ ಅಡುಗೆಗಳ ಬಗ್ಗೆ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. Thank you.